ಅವನು ಸ್ವಚ್ಛತೆಯಿಂದ ಬರಬೇಕು, ಸ್ನಾನ ಮಾಡ್ಕೊಂಡು ಬಂದಿರಬೇಕು, ಕೊಂಬುದುಕೊಂಡು ಅವನು ಬರಬೇಕು. ಇವತ್ತಿಗೂ ಆ ಪದ್ಧತಿ ಇದೆ. ಹೀಗೆ ಸ್ವಾಮಿ ರಾಮಾನುಜರು ಭಗವಂತನ ಕೈಂಕರ್ಯದಲ್ಲಿ, ಭಗವಂತನ ಸೇವೆಯಲ್ಲಿ ಎಲ್ಲರನ್ನ ಅನ್ವಯ ಮಾಡುವಂತೆ ಮಾಡಿದ್ರು, ಎಲ್ಲ ಜಾತಿಯವರನ್ನು. ಇವತ್ತು ನೋಡಿ, ಮೇಲುಕೋಟೆನಲ್ಲಿ ನಾಮಧಾರಿ ಒಕ್ಕಲಿಗರು ಅಂತ ಇರ್ತಾರೆ, ಅವರೇ ಭಗವಂತನ ಉತ್ಸವವನ್ನು ಮಾಡುವವರು. ಅಗಸರು ಇರ್ತಾರೆ, ಭಗವಂತನ ವಸ್ತ್ರಗಳನ್ನೆಲ್ಲ ಶ್ರೀರಂಗದಲ್ಲಿ ಇವತ್ತಿಗೂ ಅವರೇ ಶುದ್ಧಿ ಮಾಡಬೇಕು. ಅದಕ್ಕೆ ನಾ ಹೇಳಿದ್ದು ಪ್ರಾಕ್ಟಿಕಲ್ ಫಿಲಾಸಫಿ ಏನೇ, ನಾವು ಹೇಳಿಬಿಡ್ಬೋದು ಬಾಯಿನಲ್ಲಿ, ಅನುಷ್ಠಾನಕ್ಕೆ ಬರಬೇಕು. ಶ್ರೀರಂಗದಲ್ಲಿ, ಶ್ರೀರಂಗಂತಹ ಮಹಾಕ್ಷೇತ್ರದಲ್ಲಿ ಎಲ್ಲ ಜಾತಿಯವರನ್ನ ದೇವಸ್ಥಾನದ ಕೈಂಕರ್ಯದಲ್ಲಿ ಸೇರಿಸಿದ್ರು. ಪ್ರತಿನಿತ್ಯ ಅವರು ಬಂದು ದೇವಸ್ಥಾನದ ಕೈಂಕರ್ಯ ಮಾಡುವಂತೆ ಮಾಡಿದ್ರು. ಅವರಿಗೇನು ಸ್ವಂತ ಇರಲಿಲ್ಲ, ಸ್ವಾರ್ಥ ಇರಲಿಲ್ಲ. ಈ ಸಮಾಜ ಉದ್ಧಾರ ಆಗಬೇಕು, ಈ ಸನಾತನ ಧರ್ಮ ಉಳಿಬೇಕು, ಎಲ್ಲರ ಜೊತೆ ಸಮನ್ವಯವನ್ನು ಮಾಡಿದ್ರು. ಸಮನ್ವಯ ಆಚಾರ್ಯರಾದರು. ಇಲ್ಲಿ ಬಂದಾಗ ಜೈನರನ್ನೆಲ್ಲ ಸೇರಿಸಿದರು. ಸ್ವಾಮಿ ರಾಮಾನುಜರು ಇಲ್ಲಿದ್ದಂತಹ ಮೂವತ್ತೆರಡು ವರ್ಷಗಳು Karnataka ದಲ್ಲಿ ಒಂದು ಸಂಘರ್ಷ ಇಲ್ಲ. ಅವರ ಜೀವನವೇ ಅಂಥದ್ದು. ಸ್ವಾಮಿ ರಾಮಾನುಜರು ಪರಮ ವೇದಾಂತಿಗಳು, ನವಗ್ರಂಥಗಳನ್ನು ರಚನೆ ಮಾಡೋದು, ಎಲ್ಲೂ ಯಾರನ್ನು ಟೀಕೆ ಟಿಪ್ಪಣಿ ಮಾಡಲಿಲ್ಲ, ಎಲ್ಲೂ ಸಂಘರ್ಷಕ್ಕೆ ಹೋಗಲಿಲ್ಲ, ಎಲ್ಲೂ ವಾದ ವಿವಾದಕ್ಕೆ ಹೋಗಲಿಲ್ಲ. ಅವರ ಗುರಿ ಸ್ಪಷ್ಟವಾಗಿತ್ತು, ಎಲ್ಲವನ್ನ ಸೇರಿಸ್ಕೊಂಡು ಭಗವಂತನ ಉಪಾಸನೆ ಮಾಡಬೇಕು, ಭಕ್ತಿಯನ್ನು ಸಂಸ್ಥಾಪನೆ ಮಾಡಬೇಕು, ಭಕ್ತಿಯನ್ನು ದೃಢಗೊಳಿಸಬೇಕು. ಭಗವಂತ ಇದ್ದಾನೆ, ಭಗವಂತ ಎಲ್ಲ ಕಡೆ ಇದ್ದಾನೆ, ಈ ಅಂತರೇ ಹೇಗಿರ್ತಾನೆ, ಅವನಿಂದ ನಮಗೇನು ಪ್ರಯೋಜನ, ನಾವ್ಯಾಕೆ ದೇವಸ್ಥಾನಕ್ಕೆ ಹೋಗಬೇಕು, ನಾವು ಯಾಕೆ ಸಮಾಜ ಸೇವೆ ಮಾಡಬೇಕು, ಇದೆಲ್ಲ ಪ್ರಶ್ನೆಗಳಿತ್ತಲ್ಲ. ಸ್ವಾಮಿ ರಾಮಾನುಜರ ಅವತಾರ ಆದ ಮೇಲೆ ಈ ಎಲ್ಲ ಪ್ರಶ್ನೆಗಳಿಗೆ ಒಳ್ಳೆಯ ಉತ್ತರವನ್ನು ಕೊಟ್ಟರು. ಭಗವಂತ ಇದ್ದಾನಪ್ಪ, ಎಲ್ಲವೂ ಚೈತನ್ಯ ಅವನು, ಎಲ್ಲ ನಡಿಬೇಕಾಗಿ ನಾವು ಮಾತಾಡಬೇಕಾದ್ರೆ ಅವನ ಚೈತನ್ಯ ಒಳಗಡೆ ಇದ್ದು ಮಾತಾಡ್ತಾ ಇರ್ತಾನೆ. ಯೋಂತಃ ಪ್ರವಿಶ್ಯ ಮಮ ವಾಚ ಇಮಾಂ ಪ್ರಸುಪ್ತಾಂ. ಧ್ರುವ ಧ್ರುವ ಹೇಳ್ತಾನೆ, ಧ್ರುವ ವಾಸುದೇವ ಪ್ರತ್ಯಕ್ಷ ಆದಾಗ ಏನು ತೋಚೋದಿಲ್ಲ, ವಾಸುದೇವನನ್ನೇ ದರ್ಶನ ಮಾಡ್ತಾ ಇರ್ತಾನೆ. ಆಗ ತನ್ನ Panchajanya ವನ್ನು ಧ್ರುವನ ಆ ತುಟಿಯ ಮೇಲೆ ಸ್ಪರ್ಶ ಮಾಡಿದಾಗ ಅವನು ಧ್ರುವಸ್ತುತಿ ಶುರು ಮಾಡ್ತಾನೆ. ಅಂತರ್ಯಾಮಿ ಒಳಗಡೆ ಇದ್ದು ನಮ್ಮೆಲ್ಲರಿಗೂ ಚೈತನ್ಯವನ್ನು ಕೊಡ್ತಾನೆ ಅನ್ನುವಂಥ ವಿಚಾರವನ್ನು ಸ್ವಾಮಿ ರಾಮಾನುಜರು ಮಾಡಿದ್ರು. ಅಂತಹ ಆಚಾರ್ಯ ರಾಮಾನುಜರ ಸಾವಿರದ ಎಂಟನೆಯ ಸುನಕ್ಷತ್ರ ಆಗ್ತಾ ಇದೆ ಇವಾಗ. ಬಹಳ ವಿಶೇಷ. ಸಾವಿರ ವರ್ಷದ ಸುನಕ್ಷತ್ರವನ್ನು Karnataka ದಲ್ಲಿ ನಾವು ಬಹಳ ವಿಜೃಂಭಣೆಯಿಂದ ಮಾಡ್ತೇವೆ. ಎಲ್ಲ ಭಕ್ತರು ಸೇರಿ ಅದನ್ನು ರಚನೆ ವ್ಯವಸ್ಥೆ ಮಾಡಿದರು. ಇವಾಗ ಸಾವಿರದ ಎಂಟನೆಯ ಸುನಕ್ಷತ್ರಕ್ಕೆ ಪೂರ್ವಭಾವಿಯಾಗಿ ಮುಂದಿನ ಏಪ್ರಿಲ್ ಮೇನಲ್ಲಿ ಸಾವಿರದ ಎಂಟನೇ ಸುನಕ್ಷತ್ರ, ಅದಕ್ಕೆ ಪೂರ್ವಭಾವಿಯಾಗಿ Karnataka ದಲ್ಲಿ ಒಂದು ದೊಡ್ಡ ಮಹೋತ್ಸವವನ್ನು, ಸಮಾವೇಶವನ್ನು ಮಾಡಬೇಕು ಅಂತ ನಮ್ಮೆಲ್ಲ ಭಕ್ತರು, ಅಖಿಲ Karnataka Sri Vaishnava ಮಹಾಸಭಾದ ಎಲ್ಲ ಸದಸ್ಯರು, ಪದಾಧಿಕಾರಿಗಳು, Sri Vaishnava ಎಲ್ಲ ಸೇರಿ ನಾವು ಅವರಿಗೆ ಸಲ್ಲಿಸುವಂತಹ ಗೌರವ ಇದು. ನಾವು ಅವ ಅವ್ರಿಗೆ ಏನು ಕೃತಜ್ಞತೆ ಅರ್ಪಿಸಬೇಕು? ನಮ್ಮನ್ನೆಲ್ಲ ಈ ರೀತಿ ಇಟ್ಟಿರೋದಕ್ಕೆ ಅವ್ರಿಗೆ ಯಾವ ರೀತಿ ಕೃತಜ್ಞತೆ ಅರ್ಪಿಸಬೇಕು ಅಂದರೆ ಅವರ ವಿಜಯವನ್ನು ನಾವೆಲ್ಲ ಸಾಧಿಸಬೇಕು. ಅದಕ್ಕೋಸ್ಕರ ಇದು ವಿಶ್ವ ವಿಜಯ ಮಹೋತ್ಸವವಾಗಿ ನಡೀತಾ ಇದೆ. ನವೆಂಬರ್ ಇಪ್ಪತ್ನಾಲ್ಕನೇ ತಾರೀಕು ನೆಲಮಂಗಲದ ಮುಖ್ಯ ರಸ್ತೆಯಲ್ಲಿರುವಂಥ ವಿಶಾಲವಾದಂಥ ಮೈದಾನದಲ್ಲಿ, ಅದು ರಾಮಾನುಜ ಸರೋವರ, ಅದಕ್ಕೆ ಹೆಸರು ರಾಮಾನುಜ ಸರೋವರ. ಅಲ್ಲಿ ಎರಡು ಲಕ್ಷ ರಾಮಾನುಜ ಭಕ್ತರೆಲ್ಲ ಸೇರಿ ದೊಡ್ಡ ಮಹೋತ್ಸವವನ್ನು ಇಡೀ ದಿವಸ ಆಚರಣೆ ಮಾಡಬೇಕು ಅಂತ ಎಲ್ಲ ಭಕ್ತರು, ಶಿಷ್ಯರು ಯೋಚನೆ ಮಾಡಿದ್ದಾರೆ. ನಾವು ಅದಕ್ಕೋಸ್ಕರನೇ ತಾಲೂಕುಗಳಲ್ಲಿ, ಜಿಲ್ಲೆಗಳಲ್ಲಿ ಈ ರೀತಿ ಪ್ರವಾಸ ಮಾಡಿ ಎಲ್ಲರಿಗೂ ಇದನ್ನು ಒಂದು ಅವೇರ್ನೆಸ್, ಜಾಗೃತಿಯನ್ನು ಉಂಟು ಮಾಡಿ ಎರಡು ಲಕ್ಷ ಜನ ಅಲ್ಲಿ ಸೇರಿ ರಾಮಾನುಜರ ವಿಜಯೋತ್ಸವವನ್ನು ನಾವು ಆಚರಣೆ ಮಾಡಬೇಕು.
ಫಣೀಂದ್ರ ರಾಮಾನುಜನ್ ಅಂತ ನಮ್ಮ ಹೆಸರು. ನಾವು ಚಿಕ್ಕಬಳ್ಳಾಪುರದಿಂದ ಈ ವಿಶ್ವಮಂಗಳ ರಾಮಾನುಜ ವಿಜಯೋತ್ಸವಕ್ಕೆ ನಮ್ಮ ಚಿಕ್ಕಬಳ್ಳಾಪುರವನ್ನು ಪುರೋಹಿತರ ತವರೂರು ಅಂತ ಕರೀತಾರೆ. ಹಾಗಾಗಿ ನಾವೆಲ್ಲ ಗುಂಪುಗೂಡಿ Sri Vaishnava ಸಮುದಾಯದ ಎಲ್ಲರೂ ಸೇರಿ ರಾಮಾನುಜ ವಿಜಯೋತ್ಸವಕ್ಕೆ ಎಲ್ಲರೂ ಆಗಮಿಸಿ ರಾಮಾನುಜರ ಅನುಗ್ರಹ ಅನುಗ್ರಹಕ್ಕೆ ಪಾತ್ರರಾಗಬೇಕಾಗಿ ಸವಿನಯ ಆಹ್ವಾನ. ಎಲ್ಲ ಯುವಕರು ಎಲ್ಲರೂ ನಮ್ಮ ಚಿಕ್ಕಬಳ್ಳಾಪುರದ ಕಡೆಯಿಂದ ಎಲ್ಲರಿಗೂ ಆದರದ ಸುಸ್ವಾಗತ. ಎಲ್ಲರೂ ಆಚಾರ್ಯರ ಮಾರ್ಗದಲ್ಲಿ ಹೋಗಿ ರಾಮಾನುಜರ ಕೃಪೆಗೆ ಪಾತ್ರರಾಗೋಣ. ಜೈ ಶ್ರೀಮನ್ನಾರಾಯಣ.
ಶ್ರೀಮತೇ ರಾಮಾನುಜಾಯ ನಮಃ.
ಜೈ ಜೈ ರಾಮಾನುಜ, ಜೈ ರಾಮಾನುಜ, ಜೈ ಜೈ ರಾಮಾನುಜ, ಜೈ ಜೈ ರಾಮಾನುಜ.